ಇವತ್ತಿ ಬೆಂಗಳೂರು ಸಿಟಿಯಲ್ಲಿ ಹೋಟೆಲು ಮಾಲ್ಗಳು ಅಥವಾ ಬೆಂಗಳೂರು ಸಿಟಿ ನಡೀತಾ ಇರೋದೇ ಸಾಮಾನ್ಯ ರೈತರ ದುಡಿತದ ಪರಿಣಾಮದಿಂದ ನಡೀತಾ ಇದೆ ನಿರ್ಲಜ್ಜತನದಿಂದ ಬಟ್ಟೆ ಮೇಲೆ ಬಟ್ಟೆಯ ಮೂಲಕ ಅಳಿಯುವಂಥದ್ದು ಇದೆಯಲ್ಲ ಅತ್ಯಂತ ಅಂತ ಹೇಳ್ತೀವಿ ನಾನು ಹೇಳೋದು ಅದು ಜಿ ಟಿ ಮಾಲ್ ಅಂತನೂ ಅಂಥದ್ದು ಮುಚ್ಚಬೇಕಾದ ಮುಚ್ಚಿದಾರೆ ಈಗ ಈಗ ಒಂದು ವಾರ ಏನೋ ಮುಚ್ಚಿದ್ದಾರೆ ನಾನು ಹೇಳೋದು ಟೋಟಲ್ ಮುಚ್ಚಬೇಕು ಬ್ಲಾಕ್ ಮಾಡಬೇಕು ಒಬ್ಬ ರೈತನಿಗೆ ಅಪಮಾನ ಮಾಡ್ತಾರೆ ಅನ್ನದಾತನಿಗೆ ಅಪಮಾನ ಮಾಡ್ತಾರೆ ಇವತ್ತು ಬೆಂಗಳೂರು ನಡೀತಾ ಇರೋದೇ ಆ ಸಾಮಾನ್ಯ ರೈತರ ಅನ್ನದಾತರ ದುಡಿಮೆಯಿಂದ ಅವ್ರ ಬೆವರ್ನಿಂದ ನಡೀತಾ ಇದೆ ಸೊ ಅದಾಗಬಾರ್ದು ಅಂತನ್ನುವಂಥದ್ದೇ ಈಗ ದಿನಕ್ಕೊಂದು ವಾಲ್ಮೀಕಿ ಹಗರಣಕ್ಕೊಂದು ಎಲ್ಲ ಇಲಾಖೆ ದಿನಕ್ಕೊಂದು ಹಗರಣಗಳು ಬರ್ತಾ ಇದೆ ಏನು ಕಥೆ ಅಂತ ನೋಡಿ ಟೋಟಲ್ ಭ್ರಷ್ಟ ವ್ಯವಸ್ಥೆ ಬರೇ ಎಲ್ಲೋ ಪೊಲೀಸ್ ಸ್ಟೇಷನ್ನಲ್ಲಿ ಅಥವಾ ಇನ್ಯಾವುದೋ ರಾಜ್ಯ ಸರ್ಕಾರದ ಆಫೀಸ್ಗಳಲ್ಲಿ ಅಥವಾ ರಾಜಕೀಯ ವ್ಯಕ್ತಿಗಳಲ್ಲಲ್ಲ ಪ್ರತಿಯೊಬ್ಬರೂ ಕೂಡ ಇವತ್ತು ಭ್ರಷ್ಟ ವ್ಯವಸ್ಥೆಯಲ್ಲಿ ಒಂದಿಲ್ ಒಂದು ರೀತಿಯ ಪಾತ್ರಧಾರಿಗಳಿದ್ದಾರೆ ಸೊ ರಕ್ತದಲ್ಲೇ ಇವತ್ತು ಆ ಭ್ರಷ್ಟಾಚಾರ ಹೊಸಬಿಟ್ಟಿದ್ದರಿಂದ ಭ್ರಷ್ಟಾಚಾರ ಅನ್ನುವಂಥ ಭಯಾನಕವಾಗಿ ಬೆಳೀತಾ ಇದೆ ಒನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಯ ಸಾಮಾನ್ಯ ಜನರಿಗೆ ಮನೆಯೇನು ಅವರು ವಾಹನನು ವ್ಯಾಪಾರನು ಉದ್ಯೋಗನು ಯಾವುದಕ್ಕೋ ಇಟ್ಟಿದ್ದಂಥ ಹಣವನ್ನು ಇವರು ರೂಟಿ ಮಾಡ್ತಾರಂತಂದರೆ ಆ ವಾಲ್ಮೀಕಿ ಸಮಾಜದ ಶಾಪ ತಟ್ಟತ್ತೆ ಅಂತನ್ನುವಂಥದ್ದನ್ನ ಹೇಳ್ತೀನಿ ಇದು ಅಕ್ಷಮ್ಯ ಅಪರಾಧ ಮಾಡಿದಂಥದ್ದನ್ನು ಮತ್ತೆ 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 ಅದನ್ನು ಸಮರ್ಥನೆ ಮಾಡ್ಕೊಳ್ಳೋವಂಥದ್ದು ಮಾಡ್ತಾ ಇದ್ದಾರಲ್ಲ ಇದು ಜನ ನೋಡ್ತಾ ಇದ್ದಾರೆ ನಿಮ್ಮನ್ನು ಎಂದೂ ಈ ವಿಷಯದಲ್ಲಿ ಕ್ಷಮಿಸುವುದಿಲ್ಲ ಅಂತ ಕಟಾಚಾರಕ್ಕಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆಗೆ ಇದನ್ನು ಮಾಡಿದ್ದಾರೆ ಅಲ್ಲ ಅದಂತೂ ಎಲ್ಲರೂ ಮಾಡ್ತಾರೆ ಎಲ್ಲ ಪಕ್ಷದವರು ಎಲ್ಲ ಸಮಯದಲ್ಲಿ ಎಲ್ಲ ಆಡಳಿತದಲ್ಲಿ ಇಲ್ಲಿವರೆಗೆ ನಡೆದಂಥ ಒಂದೇ ಒಂದು ಹಗರಣವನ್ನು ಬಯಲುಗಳಿಗೆ ಶಿಕ್ಷೆ ಕೊಟ್ಟಂಥದ್ದು ಉದಾಹರಣೆಗಳೇ ಇಲ್ಲ ಬಹಳ ಕಡಿಮೆ ಸೊ ಈ ರೀತಿ ನಾಟಕ ಮಾಡ್ತಾರೆ ಸಮಿತಿ ಎಸ್ ಐ ಟಿ ಇನ್ನೇನೋ ಸಿ ಐ ಡಿ ಅಂಥೇಳಿ ಈ ಉದಾಹರಣೆಗೆ ನೇಹಾ ಪ್ರಕರಣ ಇಲ್ಲಿ ಸಿ ಆರ್ ಡಿಗೆ ಮಾಡಿ ಒಂದೂರ ಇಪ್ಪತ್ತು ದಿನದೊಳಗೆ ನಾವು ರಿಸಲ್ಟ್ ಕೊಡ್ತೀವಿ ಶಿಕ್ಷೆ ಮಾಡ್ತೀವಿ ಅಂತ ಹೇಳಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೆಲ್ಲಿ ಒಂದೂರ ಇಪ್ಪತ್ತು ದಿನ ದಾಟೆ ಆಗುವ ದಾಟೋ ಹೋಯ್ತಲ್ಲ ಮತ್ತು ಅದರೊಳಗೆ ಯಾವುದೇ ರೀತಿಯ ಹುರುಳಿಲ್ಲದೆ ಬರೀ ಒಬ್ಬನ್ನು ಮಾತ್ರ ಅರೆಸ್ಟ್ ಮಾಡಿದ್ದಾರೆ ಐದು ಜನ ಇದ್ದಾರೆ ಅಂತೇಳಿ ಅವರಪ್ಪನೇ ಹೇಳಿದ್ದಾರೆ ನೇಹಪ್ಪನೇ ಹೇಳಿದ್ದಾರೆ ಈ ರೀತಿ ಸಮಿತಿ ರಚನೆ ಮಾಡುವಂಥದ್ದು ನಾಟಕ ಇದು ಜನರಿಗೆ ಕಣ್ಣಿಗೆ ಮಣ್ಣು ಎರಚುವಂಥ ಒಂದು ಪ್ರಕ್ರಿಯೆ ಅಂತ ಥ್ಯಾಂಕ್ ಯು ಸರ್